Kanashree ಅವರ ಒಂದು ಹೊಸ ಪುಸ್ತಕ ಗೌರಿಬಿದನೂರು ಇತಿಹಾಸ ಮತ್ತು ಪುರಾತತ್ವ ಅನ್ನೋಂಥದ್ದು.
ಶಾಸನಗಳು ಎಲ್ಲ ಚರಂಡಿಗಳಲ್ಲಿ ಬಿದ್ದಿತ್ತು.
ಹೌದು ಹೌದು.
ಬಟ್ಟೆ ಒಗೆಯೋ ಕಲ್ಲುಗಳು ಮಾಡ್ಕೊಂಡು ಪುಸ್ತಕನ ಇನ್ನು 2 ತಿಂಗಳ ಒಳಗಡೆ, ಆಗಸ್ಟ್ ಒಳಗಡೆ ರಿಲೀಸ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳನ್ನೇ ಕರಿಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಸರ್, ನಂತರ ಇತ್ತೀಚೆಗೆ ಒಂದು ಹೊಸ ಪುಸ್ತಕ ಕೂಡ ನೀವು ಬರ್ದಿದ್ರಿ, ಸಂಗ್ರಹ ಮಾಡಿದ್ರಿ ಅನ್ನೋ ವಿಚಾರ ನಾನು ಕೇಳ್ಪಟ್ಟೆ. ಸಾಕಷ್ಟು ಜನ ಕಾನಾಶ್ರೀ ಅವ್ರ ಸಾಹಿತಿನೇ ಅಲ್ಲ, ಅವ್ರಿಗೆ ಏನು ಗೊತ್ತಿಲ್ಲ ಅನ್ನೋಂಥ ವಿಚಾರಗಳು, ಟೀಕೆಗಳು ನೀವೆಲ್ಲ ಸಾಕಷ್ಟು ಕೇಳಿರ್ತೀರಾ. ಅದಕ್ಕೆ ಎಕ್ಸಾಂಪಲ್ ಆಗಿ ಸಾಕಷ್ಟು ಪುಸ್ತಕಗಳು ಆಲ್ರೆಡಿ ತೋರಿಸಿದ್ದಾರೆ. ಎಕ್ಸಾಂಪಲ್ ಅವ್ರಿಗೆ ಏನ್ ಅರ್ಥ ಆಗ್ಬೇಕು ಅದು ಅರ್ಥ ಆಗಿದೆ. ಈಗ ಇನ್ನೊಂದು ಹೆಜ್ಜೆನ ಇಡಕ್ ಹೋಗಿದ್ರೆ, ಇತಿಹಾಸದ ಹೆಜ್ಜೆನ ಇಡಕ್ ಹೋಗಿದ್ರೆ ಅನ್ನೋ ವಿಚಾರ ನಾನು ಕೇಳ್ಪಟ್ಟೆ. ಸೊ ಈಗ ಹೊಸ ಪುಸ್ತಕದ ಹೆಸರೇನು, ಆ ಪುಸ್ತಕ ಯಾಕೆ ಅಷ್ಟು ಫೇಮಸ್ ಆಗಿದೆ, ಅದ್ರ ಸ್ಪೆಷಾಲಿಟಿಗಳೇನು ಅನ್ನೋ ವಿಚಾರ ಕುತೂಹಲ ನಮ್ಗೆಲ್ಲ ಇದೆ ಸರ್. ದಯವಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ನಮ್ಮ ಊರು ನಮ್ಮ ಜನ ನಮ್ಮ ಹೆಮ್ಮೆ ಅಂತ ನಾನು ಏನು ಕಾರ್ಯ ಪುಸ್ತಕ ಬರೆದ್ನೋ ಅದಾದಮೇಲೆ ನಮ್ಮ ಸ್ನೇಹಿತರೆಲ್ಲ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ರು, ಮುಂದೆ ಏನು ಮಾಡ್ತೀರಾ ನೀವು, ಮುಂದೆ ಯಾವ ಪುಸ್ತಕ ತಗೊಂಬರೋಕ್ಕೆ ಪ್ರಯತ್ನ ಮಾಡ್ತೀರಾ ಅಂತ.
ಜನ ಹ್ಮ್ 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 ಹ್ಮ್
ನನಗೆ ಮೊದಲಿಂದ ಒಂದು ಯೋಚನೆ ಇತ್ತು. ನಮಗೆ ನಾವು ನಿಂತ ನೆಲ ಏನು ಅನ್ನೋದೇ ನಮಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ನಾವು ನಿಂತಿರೋ ಊರು, ನೆಲ, ಇದರ ಇತಿಹಾಸನೇ ನಮಗೆ ಗೊತ್ತಿಲ್ಲ. ಬೇರೆ ಇತಿಹಾಸ ಓದಕ್ಕೆ ಹೋಗ್ತೀವಿ, ಮಾಡೋಕ್ಕೆ ಹೋಗ್ತೀವಿ, ಎಲ್ಲ ಮಾಡ್ತೀವಿ ನಾವು. ನಮ್ಮ ಊರಿನ ಚರಿತ್ರೆನೇ ನಮಗೆ ಗೊತ್ತಿಲ್ಲ.
ಹ್ಮ್
ನಮ್ಮ ಜನಕ್ಕೆ ಇದು ತಿಳಿಸ್ಬೇಕು, ನಮ್ಮ ಊರಿನ ಚರಿತ್ರೆ, ಯಾರು ಆಳಿದ್ರು, ಯಾರು ನಮ್ಮನ್ನು ಯಾವ್ಯಾವ ಕಾಲದಲ್ಲಿ ಆಳಿದ್ರು, ಯಾವ್ಯಾವ ವಂಶದವ್ರು ಆಳಿದ್ರು, ಎಲ್ಲರನ್ನೂ ನಮಗೆ ತಿಳಿಯುವಂಥ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಕಾರಣದಿಂದ ನಾನು ಈ ಯೋಜನೆ ಹಾಕ್ಕೊಂಡೆ. ಒಂದು ನಮ್ಮ ತಾಲೂಕಿನ ಇತಿಹಾಸವನ್ನು ಕುರಿತು ಒಂದು ಗ್ರಂಥ ಮಾಡಬೇಕು ಅನ್ನೋ ಒಂದು ಯೋಜನೆ ಹಾಕ್ಕೊಂಡೆ.
ಹ್ಮ್
ಆ ಯೋಜನೆಗೆ ನನಗೆ ನಾನು ನಮ್ಮ ತ್ಯಾಗರಾಜ್ ಹೇಳ್ದಂಗೆ ನಾನು ಸಾಹಿತಿ ಅಲ್ಲ.
ಹ್ಮ್
ಆಮೇಲೆ ನಾನು ಈ ಇತಿಹಾಸ ಗ್ರಂಥ ಮಾಡಬೇಕಾದ್ರೆ ವಿಶೇಷ ಅಧ್ಯಯನ ಮತ್ತು ಪರಿಣಿತಿ ಇರಬೇಕು.
ಎಸ್, ಅಂದ್ರೆ ನಿಮ್ಮ ಸಾಕಷ್ಟು ಪುಸ್ತಕಗಳು ಸಂಶೋಧನೆ ಆಧಾರಿತ ಮತ್ತೆ ವಿಷಯ ಆಧಾರಿತ ಮತ್ತೆ ಸಂಗ್ರಹವನ್ನ ಕೊಡ್ತಾ ಇರ್ತದೆ. ಸೊ ಈ ಹೊಸ ಪುಸ್ತಕ ಏನನ್ನ ಸೂಚಿಸುತ್ತೆ ಸರ್ ಆಕ್ಚುಲಿ?
ಇದು ನಮ್ಮ ಚರಿತ್ರೆ ಇವತ್ತು, ನಮ್ಮ ಇಡೀ ನಮ್ಮ ತಾಲೂಕಿನ ಚರಿತ್ರೆ, 2000 ವರ್ಷಗಳ ಒಂದು ದೊಡ್ಡ ಇತಿಹಾಸ ಇರ್ತಕ್ಕಂಥ ಚರಿತ್ರೆ.
ಹ್ಮ್ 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 ಹ್ಮ್
ಯಾವ್ಯಾವ ರಾಜರುಗಳು ನಮ್ಮನ್ನು ಆಳಿದ್ರು, ಯಾವ್ಯಾವ ಕಾಲದಲ್ಲಿ ಆಳಿದ್ರು, ಆಗಿನ ನಮಗೆ ಏನು ಮಾಹಿತಿ ಸಿಕ್ಕಿದೆ ನಮ್ಮ ತಾಲೂಕಲ್ಲಿ, ಸುಮ್ಮನೆ ಬರ್ಕೊಂಡು ಹೋಗೋದು ಅಲ್ಲ ನಮಗೆ, ಆಧಾರ ಇಲ್ಲದೆ ನಾವೇನೂ ಬರ್ದಿಲ್ಲ ಇದರಲ್ಲಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಎಸ್. ಹ್ಮ್
ಶಾಸನಗಳನ್ನು ಆಧಾರವಾಗಿ ಇಟ್ಕೊಂಡಿದ್ದೀವಿ, ವೀರಗಲ್ಲುಗಳನ್ನು ಆಧಾರವಾಗಿ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಅವೆಲ್ಲವನ್ನು ಕೂಡ ನಾವು ಇದರಲ್ಲಿ ಆಧಾರವನ್ನು ಇಟ್ಟು ಈ ತಾಲೂಕಿನ ಚರಿತ್ರೆ ನಾವು ರಚನೆ ಮಾಡಿದ್ದೀವಿ.
ಹ್ಮ್ ಓಕೆ.
ಈ ಚರಿತ್ರೆ ಬರೆಯೋದಕ್ಕೆ ನನಗೆ ಪರಿಣಿತಿ ಇಲ್ಲ, ಇದು ವಿಶೇಷ ಪರಿಣಿತಿ ಬೇಕಾಗಿರ್ತಕ್ಕಂಥದ್ದು.
ಹ್ಮ್. ಅಂದ್ರೆ ಇದು ಎಷ್ಟು ಜನ ಒಂದು ಸಹಾಯನ ಪಡ್ಕೊಂಡಿದ್ದೀರಿ ಈ ಪುಸ್ತಕ ಬರೆಯುವಂತ ಒಂದು ಸಂದರ್ಭದಲ್ಲಿ?
ನಾನು ಅದನ್ನು ವಿವರಣೆ ಮಾಡಿಬಿಡ್ತೀನಿ ಈಗ.
ಹ್ಮ್
ಈ ಪುಸ್ತಕ ಇತಿಹಾಸ ಗ್ರಂಥ ರಚನೆ ಮಾಡುವಾಗ ಪರಿಣಿತಿ ಇರ್ತಕ್ಕಂಥವ್ರು ಬೇಕು ಅಂತ ಒಂದೊಂದು ನನಗೆ ಮೊದಲಿಂದ ಆಸೆ ಇರೋದು ನನಗೆ ಇತ್ತು.
ಹ್ಮ್ ಹ್ಮ್ ಓಕೆ.
ನನಗೆ ನಮ್ಮ ತಾಲೂಕಿನವರೇ ಬರಿಬೇಕು ಅನ್ನೋದು ಇನ್ನೊಂದು ಆಸೆ ಕೂಡ ನನಗಿತ್ತು.
ಕ್ಷೇತ್ರದ ಬಗ್ಗೆ ಇಡ್ತಾ ಇರೋಂತರ ಬೇಕಾಗ್ತದೆ. ಹ್ಮ್
ಯಾಕೆಂದರೆ ಈಗ ನಾನು ಕೆಲಸ, ನನಗೆ ಅಭಿಮಾನ ಇದೆ, ನಾನು ಮಾಡಿದ್ದೀನಿ.
ಹ್ಮ್ ಹ್ಮ್ ಹೌದು.
ಬರೆಯೋರ್ಗೂ ಅಭಿಮಾನ ಇರಬೇಕು, ನಮ್ಮ ತಾಲೂಕಿದು ಅಂಥೇಳಿ ಅಭಿಮಾನ ಇರಬೇಕು ಅವನಿಗೆ.
ಹ್ಮ್ ಹ್ಮ್
ಅಂಥವ್ರು ಯಾರನ್ನ ಸಿಗ್ತಾರಾ ಅಂತ 2 ವರ್ಷಗಳ ಕಾಲ ನಾನು ಪ್ರಯತ್ನ ಮಾಡಿದೆ, ಯಾರೂ ಸಿಕ್ಕಲಿಲ್ಲ ನನಗೆ.
ಹ್ಮ್ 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 ಓಕೆ.
ಎಲ್ಲ ಕಡೆಯಿಂದಲೂ ಎಲ್ಲ ಸ್ನೇಹಿತರಿಗೂ ಹೇಳಿದೆ, ಯಾರನ್ನ ಇತಿಹಾಸ ಓದಿರೋ ಹುಡುಗರು ಯಾರನ್ನ ಇದ್ರೆ ಹೇಳಿ, ನಮ್ಮ ಕಡೆಯಿಂದ ಸಹಾಯ ಮಾಡ್ತೀವಿ ನಾವು, ಒಂದು ಪುಸ್ತಕ ಮಾಡಬೇಕಿಂಥದ್ದು ಅಂತ.
ಹ್ಮ್ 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 ಹ್ಮ್
ಯಾರೂ ಹೇಳಲಿಲ್ಲ. ಆಮೇಲೆ ನನಗೆ ದಾವಣಗೆರೆ ದೊಡ್ಡಬಳ್ಳಾಪುರ, ನಾನು ಓದಿ ಹೈಸ್ಕೂಲ್ ಓದಿ ಅಂತ ಊರದು, ಅಲ್ಲಿ ರುಮಾಲೆ ನಾಗರಾಜ್ ಅಂತ ಇದ್ದಾರೆ.
ಹ್ಮ್ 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 ಓಕೆ.
ಅವರು ಅವ್ರ ತಾಲೂಕಲ್ಲಿ ವೆಂಕಟೇಶ್ ಅನ್ನೋರು ಒಂದು ಪುಸ್ತಕ ಮಾಡಿದ್ರು.
ಹ್ಮ್
ಅವ್ರ ತಾಲೂಕಿನ ಬಗ್ಗೆ ಒಂದು ಪುಸ್ತಕ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅವರು ನನಗೆ ಕಳಿಸ್ಕೊಟ್ರು, ನಿನಗಿದು ಭಾಳ ಆಸಕ್ತಿ ಇದೆ, ನೀನು ನೋಡಿದ್ದು ಅಂಥೇಳಿ.
ಹ್ಮ್
ಸರಿ, ನಾನು ಇಟ್ಕೊಂಡೆ, ಒಂದು ವರ್ಷ ಓದಿದೆ. ಈ ಥರ ಪುಸ್ತಕ ಮಾಡೋಕ್ಕೆ ಯಾರನ್ನ ಸಿಗ್ತಾರಂತ ಮನೆಗೆ ಬಂದ ಸ್ನೇಹಿತರನ್ನ, ಕಾಲೇಜುಗಳ ಅಧ್ಯಾಪಕರನ್ನ ಎಲ್ಲರನ್ನೂ ಕೇಳಿದೆ, ಯಾರೂ ನನಗೆ ಸಿಕ್ಕಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಆವಾಗ ಆ ಟೈಮ್ ಸರಿಯಾಗಿ ಕರೋನಾ ಬಂತು.
ಹ್ಮ್ ಹ್ಮ್ ಹ್ಮ್
ಕರೋನಾ ಬಂದಾಗ ನನಗೆ ಬೇರೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ವಲ್ಲ ಆವಾಗ.
ಹ್ಮ್ ಹ್ಮ್
ಸರಿ, ಅದಾದಮೇಲೆ ನಾನು ಈ ಪುಸ್ತಕ ಇಟ್ಕೊಂಡು ನಾನು ನಮ್ಮ ರುಮಾಲೆ ನಾಗರಾಜನ್ಗೆ ಕೇಳಿದೆ, ಅಪ್ಪ ನಿನ್ನ ಪುಸ್ತಕ ಬರ್ತಿದ್ದಾರಲ್ಲ ಅವ್ರನ್ನೇ ಒಂಚೂರು ಪರಿಚಯ ಮಾಡಿಕೊಡಪ್ಪ, ಅವರು ಅಥವಾ ಅವ್ರ ಸ್ನೇಹಿತರು ಯಾರನ್ನ ಬರೆಯೋದಾದರೆ ನಮ್ಮ ಕಡೆಯಿಂದ ಏನು ಬೇಕೋ ಅದು ನಾನು ಸಹಾಯ ಮಾಡ್ತೀನಿ ಅಂತ.
ಹ್ಮ್ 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 ಓಕೆ.
ಸರಿ, ವೆಂಕಟೇಶ್ ಅವರ ಫೋನ್ ನಂಬರು ಎಲ್ಲ ಕೊಟ್ಟರು.
ಹ್ಮ್ ಹ್ಮ್
ಸರಿ, ನನಗೆ ಪರಿಚಯ ಇಲ್ಲ, ಅವ್ರ ವಯಸ್ಸು ಎಷ್ಟು ಅಂತ ಕೂಡ ನನಗೆ ಗೊತ್ತಿಲ್ಲ ವೆಂಕಟೇಶ್ ಅವ್ರದ್ದು.
ಹ್ಮ್ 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 ಹ್ಮ್
ಸರಿ, ನಾನು ಅವ್ರಿಗೆ ಫೋನ್ ಮಾಡಿದೆ. ನಾನು ನಿಮ್ಮ ಪುಸ್ತಕ ನೋಡಿದೆ, ನನಗೆ ಭಾಳ ಖುಷಿ ಆಯಿತು, ನಮ್ಮ ತಾಲೂಕಿಂದು ಅಂಥದ್ದೇ ಒಂದು ಚರಿತ್ರೆ ಬೇಕು, ನೀವಾಗಲಿ ನಿಮ್ಮ ಸ್ನೇಹಿತರಾಗಲಿ ಯಾರನ್ನ ಒಬ್ಬರು ನಿಂತು ಮಾಡ್ಕೊಡೋದಾದರೆ ನನ್ನ ಕಡೆಯಿಂದ ಸಹಾಯ ಮಾಡ್ತೇನೆ ಅಂತ.
ಹ್ಮ್ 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 ಹ್ಮ್
ಸರಿ, ಅವರು ಒಂದು 2 ದಿನ ಟೈಮ್ ಕೊಡಿ ಸರ್, ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂದರು.
ಓಕೆ.
ಸರಿ, ಆಮೇಲೆ ಒಂದಿನ ಅವರು ಫೋನ್ ಮಾಡಿ ಹೇಳಿದರು, ಸರ್ ನಾನು ಹೇಗಿದ್ರು ಪಕ್ಕದ ತಾಲೂಕಿನವರೇ, ಒಂದಷ್ಟು ಮಾಹಿತಿ ಆಗಲೇ ನನ್ನ ಹತ್ರ ಇದೆ, ನನ್ನ ಹತ್ರ ಕೆಲವೆಲ್ಲ, ನೀವು ಹ್ಞೂ ಅನ್ನೋದಾದರೆ ನಾನೇ ಜವಾಬ್ದಾರಿ ತಗೊಂಡು ಮಾಡ್ಕೊಡ್ತೀನಿ ಸರ್ ಅಂತ ಹೇಳಿದರು.
ಹ್ಮ್ ಹ್ಮ್ ಓಕೆ.
ಸರಿ ಆಯಿತು, ನನಗೆ ತುಂಬ ಸಂತೋಷ ಆಯಿತು.
ಹ್ಮ್
ಯಾಕೆಂದರೆ ನಾನು ಕೆಲಸ ಎಲ್ಲಿ ನಿಂತೋಗ್ಬಿಡ್ತೋ ಅಂತ ನನಗೆ ಒಂದು ಆತಂಕ ಇತ್ತು.
ಹ್ಮ್
ಸರಿ, ಅವರು ಮಾಡಿಕೊಡ್ತೀವಿ ಅಂತ ಹೇಳಿದ ಮೇಲೆ ಅವರು ವಿಷಯ ಸಂಗ್ರಹ ಮಾಡಿಕೊಂಡು ಕರೋನಾ ಕಾಲದಲ್ಲಿ ಒಂದು ಶುರು ಮಾಡಿಕೊಂಡ್ರು.
ಹ್ಮ್ ಓಕೆ.
1 ವರ್ಷ ಆಯಿತು ನಾನು ಅವರು ಮಾತಾಡಿಲ್ಲ, ನೋಡಿಲ್ಲ, ಮಾತಾಡಿಲ್ಲ ನಾವು ಪರಸ್ಪರ.
ಹ್ಮ್ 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 ಹ್ಮ್
ಅದಾದಮೇಲೆ ಕರೋನಾ ಕಡಿಮೆ ಆಯಿತು.
ಹ್ಮ್ ಅಲೆ.
ಮೊದಲನೇ ಅಲೆ ಸ್ವಲ್ಪ ಕಡಿಮೆ ಆದಮೇಲೆ ನಾನು ಶಿವಶಂಕರ್ ರೆಡ್ಡಿಯವರಿಗೆ ಪರಿಚಯ ಮಾಡಿಕೊಳ್ಳೋಣ, ನನಗೆ ಬೇಕಲ್ಲ ಹಣಕಾಸಿನ ನೆರವು ಎಲ್ಲ ಬೇಕಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಸರಿ, ಅವ್ರನ್ನ ಕರ್ಕೊಂಡು ನಾನು ಗೌರಿಬಿದನೂರಿಗೆ ಹೋದೆ.
ಹ್ಮ್
ಅವರು ದೊಡ್ಡಬಳ್ಳಾಪುರ ಪುಸ್ತಕ ಎಲ್ಲ ತೋರಿಸಿದ್ರು ಶಿವಶಂಕರ್ ರೆಡ್ಡಿ ಅವರಿಗೆ.
ಹ್ಮ್ ಓಕೆ.
ಅವ್ರಿಗೂ ತುಂಬ ಖುಷಿ ಆಯಿತು. ಓ, ಇಂಥದ್ದೇ ಒಂದು ಗ್ರಂಥ ನಮ್ಮ ತಾಲೂಕಿಂದ ಬೇಕು ಸರ್, ಮಾಡಿಕೊಡಿ ಅಂಥೇಳಿ ಅವರು ವಿನಂತಿ ಮಾಡಿಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಸರಿ, ನಾವು ಶುರು ಮಾಡಿಕೊಂಡ್ವಿ. ನಾವು ಕೆಲಸ ಶುರು ಮಾಡಿದ್ವಿ ಆಗಲೇ, ಒಂದು ಕಾಲು ಭಾಗ ಕೆಲಸ ಆಗಿತ್ತು.
ಹ್ಮ್ ಹ್ಮ್
ಅದಾದ ಮೇಲೆ ನಾವು ನಾವು ವೆಂಕಟೇಶು, ಧನ್ಪಾಲು, ಆಮೇಲೆ ನರಸಿಂಹನ್ನು, ಇಷ್ಟು ಜನ ನಾವು ಶನಿವಾರ ಭಾನುವಾರಗಳು ಗೌರಿಬಿದನೂರು ತಾಲೂಕಲ್ಲೆಲ್ಲ ಸುತ್ತಾಡಿ ಶಾಸನಗಳು ಎಲ್ಲ ಚರಂಡಿಗಳಲ್ಲಿ ಬಿದ್ದಿತ್ತು, ಬಟ್ಟೆ ಒಗೆಯ ಕಲ್ಲುಗಳು ಮಾಡ್ಕೊಂಡಿದ್ರು ಎಲ್ಲಾನು.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹೌದು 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 ಹೌದು. ಹ್ಮ್ ಹ್ಮ್
ಸೊ ಅವನ್ನೆಲ್ಲ ಇದು ಮಾಹಿತಿ ಅವ್ರಿಗಿತ್ತು, ಎಲ್ಲಿ ಸಿಗುತ್ತೆ ಏನು ಅಂತೇಳಿ ಹೋಗಿ ಸಂಗ್ರಹ ಮಾಡಿ 3 ವರ್ಷಗಳ ಕಾಲ ನಾವು ಇದಕ್ಕಾಗಿ ಓಡಾಡಿದ್ವಿ.
ಹ್ಮ್ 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 ಓಕೆ.
ನಾವು ಇದಕ್ಕೆ ಕೆಲಸ ಒಳ್ಳೆಯ ಸಂಗ್ರಹ ಆಯಿತು.
ಹ್ಮ್ ಸುಮಾರು ಎಷ್ಟು ವರ್ಷಗಳ ಒಂದು ಹಿನ್ನೆಲೆ ಈ ಪುಸ್ತಕದಲ್ಲಿದೆ ಸರ್?
2000 ವರ್ಷಗಳ 2000 ವರ್ಷ ಸಮಗ್ರ ಇತಿಹಾಸ ಇದು.
2000 ವರ್ಷಗಳ ಒಂದು ಸಮಗ್ರ ಇತಿಹಾಸ ಇದರಲ್ಲಿದೆ. ಓಕೆ.
ಇನ್ನು 100 ವರ್ಷ ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆ ಆಧಾರ ಗ್ರಂಥವಾಗಿರುತ್ತೆ.
ಹ್ಮ್ ಹ್ಮ್ ಓಕೆ.
ಎರಡನೇದು, ಕರ್ನಾಟಕದಲ್ಲಿ ಬಹುಶಃ ಇದು ನಂಬರ್ 1 ಪುಸ್ತಕ ಆಗುತ್ತೆ.
ಹ್ಮ್ ಹ್ಮ್ ಹಾ ಹಾ ಹಾ.
ದೊಡ್ಡಬಳ್ಳಾಪುರದ ಒಂದು ಬಿಟ್ಟರೆ ಆ ಪ್ರಮಾಣದಲ್ಲಿ ಬಂದಿರತಕ್ಕಂಥ ಇನ್ನೊಂದು ಗ್ರಂಥ ಅಂದರೆ ಇದು.
ಹ್ಮ್ ಹ್ಮ್ ಓಕೆ.
ಇದಲ್ಲದೆ ನೀವು ಒಂದು ಪುಸ್ತಕ ನೋಡ್ತಾ ಇದ್ದೀರಾ, ಇದಲ್ಲದೆ ಇನ್ನೊಂದು ವಾಲ್ಯೂಮ್ ಇದೆ ಇದಕ್ಕೆ.
ಹ್ಮ್ ಒಂದ್ಸಲ ವೀಕ್ಷಕರಿಗೆ ತೋರಿಸ್ಬಿಡೋಣ ಸರ್. ವೀಕ್ಷಕರೇ, ಕಾನಾಶ್ರೀ ಅವರ ಒಂದು ಹೊಸ ಪುಸ್ತಕ ಗೌರಿಬಿದನೂರು ಇತಿಹಾಸ ಮತ್ತು ಪುರಾತತ್ವ ಅನ್ನೋಂಥದ್ದು. ಇದು ಸರ್ ಹೇಳುತ್ತಿರುವಂತಹ ಹಾಗೆ ಒಂದು ದೊಡ್ಡ ಒಂದು ಇತಿಹಾಸ ಸೃಷ್ಟಿ ಮಾಡುತ್ತೆ ಈ ಬುಕ್ ಅಂತ ಹೇಳ್ತಿದ್ದಾರೆ. ಸಾಧ್ಯವಾದಷ್ಟು ಈ ಬುಕ್ ಓದಕ್ ಪ್ರಯತ್ನ ಪಡಿ. ಯಾಕೆ ಅಂತಂದ್ರೆ ಇದು ರಿಲೀಸ್ಗೆ ಇನ್ನೇನು ಸ್ವಲ್ಪ ದಿನದಲ್ಲಿ ಆಗುತ್ತೆ. ರಿಲೀಸ್ ಆದ ನಂತರ ಕೊಂಡ್ಕೊಂಡು ದಯವಿಟ್ಟು ಓದಿ. ಸಾಕಷ್ಟು ವಿಶೇಷತೆಗಳು ವಿಶೇಷಗಳು ಇದರಲ್ಲಿ ಇದೆ ವೀಕ್ಷಕರೇ. ಅದೇ ಸರ್, ಈಗ ಈ ಪುಸ್ತಕನ ಮತ್ತೆ ಯಾವಾಗ ರಿಲೀಸ್ ಮಾಡ್ಬೇಕು ಅನ್ನೋ ಒಂದು ಯೋಚನೆಯಲ್ಲಿ ಇದ್ದೀರಿ? ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಕಾನಾಶ್ರೀಯವರ ಒಂದು ಯಾವುದೇ ಸಮಾರಂಭಗಳಿಗೆ ಗೆಸ್ಟ್ಗಳು, ವಿಶೇಷವಾಗಿ ಅತಿಥಿಗಳು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಬರ್ತಾರೆ. ಈ ಪುಸ್ತಕದ ಒಂದು ಬಿಡುಗಡೆಗೆ ಯಾರ್ಯಾರು ಬರುವಂತ ನಿರೀಕ್ಷೆಯಲ್ಲಿ ಇದ್ದೀವಿ ಸರ್?
ಈ ಪುಸ್ತಕನ ಇನ್ನು 2 ತಿಂಗಳ ಒಳಗಡೆ, ಆಗಸ್ಟ್ ಒಳಗಡೆ ರಿಲೀಸ್ ಬಿಡುಗಡೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಮುಖ್ಯಮಂತ್ರಿಗಳನ್ನೇ ಕರಿಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಓಕೆ.
ಬಹುಶಃ ಅವರು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಈ ಪುಸ್ತಕ ಬರೆದಿರ್ತಕ್ಕಂಥ ವೆಂಕಟೇಶ್ ಅವರು ಮತ್ತು ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿ ವೆಂಕಟೇಶ್ ಅವರು ಕ್ಲಾಸ್ಮೇಟ್ಸ್ ಇಬ್ಬರು, ಮಿಡ್ಲ್ ಸ್ಕೂಲ್ ಕ್ಲಾಸ್ಮೇಟ್ಸ್ ಅವರು.
ಹ್ಮ್ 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 ಓಕೆ ಓಕೆ. ಹ್ಮ್ ಹ್ಮ್
ಅವರು ನಮಗೆ ಬೇಕಾದಷ್ಟು ನೆರವು ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ನೆಲಕುಂಟೆ ವೆಂಕಟೇಶ್ ಅವರು, ಅವ್ರ ಮೂಲಕ ನಾವು ಪ್ರಯತ್ನ ಮಾಡ್ತೀವಿ.
ಹ್ಮ್
ನಮ್ಮ ಶಾಸಕರುಗಳು ಕೂಡ ಬರ್ತಾರೆ ಇದಕ್ಕೆ.
ಓಕೆ.
ಇದರ ಜೊತೆಯಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿರ್ತಕ್ಕಂಥ ಪುರುಷೋತ್ತಮ ಬಿಳೆಮಲೆ ಅವರು ಬರ್ತಾರೆ.
ಹ್ಮ್ ಹ್ಮ್ ಓಕೆ.
ಹಂಪಾನ ಅವರು ನಮಗೆ ಆಧಾರವಾಗಿ ಇದೇ ಇರ್ತಾರೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಇದರಲ್ಲಿ ದೇವರು ಕೊಂಡಾರೆಡ್ಡಿಯವರು, ನರಸಿಂಹನ್ನವರು, ಆಮೇಲೆ ಶೇಷಶಾಸ್ತ್ರಿಗಳು, ಈ ಕ್ಷೇತ್ರದಲ್ಲಿ ಸಂಶೋಧನಾ ಕ್ಷೇತ್ರದಲ್ಲಿ ದಿಗ್ಗಜರವರು ನಮ್ಮ ರಾಜ್ಯದಲ್ಲಿ, ಅವರು ಕೂಡ ಬರ್ತಾರೆ.
ಹ್ಮ್ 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 ಈ ಪುಸ್ತಕ ಬಿಡುಗಡೆ ಮಾಡೋದಕ್ಕೆ ದಿನಾಂಕ ಏನಾದ್ರು ನಿಗದಿ ಆಗಿದೆ ಆಲ್ರೆಡಿ?
ಇನ್ನು ದಿನಾಂಕ ನಿಗದಿ ಮಾಡಿಲ್ಲ.
ಹ್ಮ್
ಒಂದು ವಾಲ್ಯೂಮ್ ಪ್ರಿಂಟ್ ಆಯ್ತು ನಮ್ದು, ಇವಾಗ ಎರಡನೇ ವಾಲ್ಯೂಮ್ ಪ್ರಿಂಟ್ ಆಗಬೇಕಾಗಿದೆ.
ಹ್ಮ್ ಹ್ಮ್
ಎರಡನೇ ವಾಲ್ಯೂಮಲ್ಲಿ ಏನಿದೆ, ಶಾಸನಗಳ ಬಗ್ಗೆ, ಶಾಸನಗಳಿಗೆ ಸಂಬಂಧಪಟ್ಟಂಗೆ ವಿಶೇಷವಾದಂಥ ಅದು ನಮ್ಮ ತಾಲೂಕು ಸಮಗ್ರವಾಗಿರ್ತಕ್ಕಂಥ ಮಾಹಿತಿ.
ಹ್ಮ್ ಸಮಗ್ರ ಮಾಹಿತಿ. ಹ್ಮ್ ಹ್ಮ್
ಮೊದಲು ಒಂದು 100 ಶಾಸನಗಳ ಮಾಹಿತಿ ಲಭ್ಯ ಆಗಿತ್ತು.
ಹ್ಮ್ ಓಕೆ.
ನಾವು ಈ ಕೆಲಸ ಮಾಡುವ ಸಂದರ್ಭದಲ್ಲಿ ಇನ್ನೂ ಒಂದು 40-45 ಶಾಸನಗಳು, ಹೊಸ ಶಾಸನಗಳು ನಮಗೆ ಸಿಕ್ಕಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಸೇರಿಸಿ 150 ಶಾಸನಗಳ ಮಾಹಿತಿ ಇದೆ.
ಹ್ಮ್ ಹ್ಮ್ ಓಕೆ.
ಅದು 400 ಪುಟಗಳ ಒಂದು ಸಮಗ್ರವಾದಂಥ ಗ್ರಂಥ ಅದು.
ಹ್ಮ್ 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 ಹ್ಮ್
ಅದರಿಂದ ತಾರೀಕು ಇನ್ನೂ ನಿಗದಿ ಮಾಡಿಕೊಂಡಿಲ್ಲ, ಬಹುಶಃ ಆಗಸ್ಟ್ ಒಳಗಡೆ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಯಾಕೆಂದರೆ ಹಣಕಾಸಿನ ತೊಂದರೆಯಿಂದ ನನಗೆ ತಕ್ಷಣ ಏನು ಹೇಳಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ.
ಹ್ಮ್ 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 ಅಂದ್ರೆ ಈಗ ಒಂದು ಪುಸ್ತಕ ಇತ್ತೀಚಿನ ದಿನಗಳಲ್ಲಿ ಮುದ್ರಣ ಮಾಡಬೇಕು ಅಂತಂದ್ರೆ ಅದು ಸಾಕಷ್ಟು ಖರ್ಚು ಬರುವಂತದ್ದು ಸರ್ವಸಾಮಾನ್ಯ ತಿಳಿದಿರುವಂತ ವಿಷಯ. ಈ ಪುಸ್ತಕವಾಗಿ ವಿಚಾರವಾಗಿ ನೀವು ಖರ್ಚು ಮಾಡಿದಂತ ಹಣ, ಆಮೇಲೆ ಎಷ್ಟೆಷ್ಟು ಕಷ್ಟಗಳ ಅನುಭವಿಸ್ಕೊಂಡು ಇವಾಗ ಪ್ರತಿ ನಿಮ್ ಕೈ ಸೇರಿದೆ ಅಂತ.
ನಮ್ಮದು ಯೋಜನೆ 15 ಲಕ್ಷ ರೂಪಾಯಿ ಯೋಜನೆ ಇದು.
ಹ್ಮ್ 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 ಹ್ಮ್
15 ಲಕ್ಷ ಯೋಜನೆಯಲ್ಲಿ ನನಗಿವಾಗ 6ರಿಂದ 7 ಲಕ್ಷ ರೂಪಾಯಿ ಕಲೆಕ್ಟ್ ಆಗಿದೆ ಅಷ್ಟೇ.
ಹ್ಮ್ ಓಕೆ.
ನಾನು ಯಾರ ಹೆಸರು ಹೇಳಿದ್ರು ಕೂಡ ಅದು ನನ್ನ ಯೋಗ್ಯತೆಗಾಗಲಿ ಅವ್ರ ಯೋಗ್ಯತೆಗಾಗಲಿ ಸರಿಯಾದಂಥ ಮಾತಲ್ಲ.
ಹ್ಮ್ ಹ್ಮ್ ಓಕೆ.
ಇಬ್ಬರು ಮೂರು ಜನ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದವರೆಲ್ಲ ನನಗೆ
ಹ್ಮ್ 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 ಹ್ಮ್
ಸಹಾಯ ಮಾಡಲಿಲ್ಲ.
ಓಕೆ.
ನಾನು ಬೇರೆ ಬೇರೆ ಮೂಲಗಳನ್ನು, ಹೊಸ ಹೊಸ ಮಾರ್ಗಗಳನ್ನು ಕಂಡುಹಿಡಿಬೇಕಾದಂಥ ಸಂದರ್ಭ ಬಂತು.
ಹ್ಮ್ ಹ್ಮ್
ನಮ್ಮ MR Sitaram ಅವರು ಅವರ ಶಾಸಕರ ನಿಧಿಯಿಂದ 5 ಲಕ್ಷ ರೂಪಾಯಿ ಕೊಡಬೇಕು ಈ ಗ್ರಂಥ ರಚನೆಗೋಸ್ಕರ ಅಂತ ಹೇಳಿ ಕೊಟ್ಟರು.
okay. ಹ್ಮ್ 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 ಹ್ಮ್
ಅದು ಈಗ ಅದನ್ನು ತಗೊಳ್ಳೋಕೆ ನಂಗೆ 2 ವರ್ಷ ಆಗಿದೆ.
ಓಕೆ. ಅಂದ್ರೆ ಅಷ್ಟು ಅಡೆತಡೆಗಳು ಬರ್ತಾ ಇದೆ.
ಅಷ್ಟೊಂದು ಅಡೆತಡೆಗಳನ್ನು ನಾನು ನನ್ನ ಜೀವನದಲ್ಲಿ ನಾನು ಯಾವತ್ತೂ ಅನುಭವಿಸಲಿಲ್ಲ ಅಷ್ಟು ಕಷ್ಟ.
ಹ್ಮ್ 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 ಹ್ಮ್
ಸರ್ಕಾರದಲ್ಲಿ ದುಡ್ಡು ತಗೊಳ್ಳೋದು ಎಷ್ಟು ಕಷ್ಟ ಅನ್ನೋದು ನನಗೆ ಇವಾಗ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್
ಯಾಕೆಂದರೆ ನನ್ನ 60-65 ವರ್ಷದ ಸಾರ್ವಜನಿಕ ಬದುಕಿನಲ್ಲಿ ನಾನು ಜನರ ಹತ್ರ ದುಡ್ಡು ತಗೊಂಡು ಅವ್ರ ಮೂಲಕನೇ ನಾನು ಖರ್ಚು ಮಾಡಿ ಕೆಲಸ ಮಾಡಿದವನು.
ಹ್ಮ್ ಹ್ಮ್
ನಾನು ಸರ್ಕಾರದ ದುಡ್ಡಲ್ಲಿ ನಾನು ಯಾವತ್ತೂ ಕೆಲಸ ಮಾಡಿಲ್ಲ.
ಹ್ಮ್ ಹ್ಮ್
ಇದು ಮೊದಲನೇ ಸಲ ಮಾಡೋದಕ್ಕಾಯಿತು.
ಹ್ಮ್ ಹ್ಮ್ ಹ್ಮ್
ಶಿವಶಂಕರ್ ರೆಡ್ಡಿಯವರು ಸ್ವಲ್ಪ ಸಹಾಯ ಮಾಡಿದ್ದಾರೆ. ಇನ್ನೂ ನನಗೆ 3 ಲಕ್ಷ ರೂಪಾಯಿ ಬೇಕು ಇವಾಗ.
ಓಕೆ.
ಈ 4 ಲಕ್ಷ ಬರುತ್ತೆ, ಅದರಲ್ಲೂ GST ಹೋಗುತ್ತೆ.
ಹ್ಮ್ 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 ಹ್ಮ್
5 ಲಕ್ಷ ಇದರಲ್ಲಿ GSTನೇ ಹೆಚ್ಚು ಕಮ್ಮಿ 80,000 ರೂಪಾಯಿ GST ಹೋಗುತ್ತೆ. ನಂಗೆ ಸಿಗೋದು 4 ಲಕ್ಷನೇ ನನಗೆ ಸಿಗೋದು ಇಲ್ಲಿ.
ಹ್ಮ್ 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 ಹ್ಮ್
ಆದರೂ ಬೇರೆ ಬೇರೆ ಕಡೆಯವ್ರನ್ನೆಲ್ಲ ಕಾಡಿ ಬೇಡಿ ಇದು ಮಾಡಿ ಮಾಡ್ತಾಯಿದ್ದೀನಿ.
ಹ್ಮ್
ನಾನು ಇದನ್ನು ಬೇರೆ ಕಡೆ ಪ್ರಯತ್ನ ಮಾಡ್ಬೋದಾಗಿತ್ತು.
ಹ್ಮ್ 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 ಹ್ಮ್
ನಮ್ಮ ತಾಲೂಕಿನವ್ರನ್ನ ಬಿಟ್ಟು ಬೇರೆ ತಾಲೂಕಿನವ್ರನ್ನ ಕೇಳಿದ್ರೆ ಏನಂತಾರೆ ನನ್ನ, ನಮ್ಮ ತಾಲೂಕಿಗೆ ಮಾಡೋದು ಅವಮಾನ, ನಮ್ಮ ತಾಲೂಕಿನವ್ರು ಏನು ಇದಕ್ಕೆ ಸಹಾಯ ಮಾಡ್ತಿಲ್ಲ ಅನ್ನೋ ಒಂದು ಸಂದೇಶ ಹೋಗುತ್ತಲ್ವ, ಅದಾಗಬಾರ್ದು.
ಹ್ಮ್ ಎಸ್, ಅಂದ್ರೆ ಇದು ಹೌದು. ಹ್ಮ್ ಹೌದು. ಹ್ಮ್ ಹ್ಮ್
ಕಷ್ಟವೋ ಸುಖವೋ ನನಗೆ ಸಂಬಂಧಪಟ್ಟಿದ್ದು, ಯಾಕೆಂದರೆ ನಾನು ಇದರ ರಿಸ್ಕ್ ತಗೊಂಡಿರೋ ನಾನು ಮಾಡ್ಕೋಬೇಕೇ ವಿನಃ ನಾನು ಇನ್ನೊಬ್ಬರ ಮೇಲೆ ಇದು ಮಾಡೋಕೆ ಆ ಕಾರಣದಿಂದ ನಾನು ಬೇರೆ ತಾಲೂಕಿನವ್ರನ್ನ ಬೇರೆಯವ್ರನ್ನ ನಾನು ಸಂಪರ್ಕ ಮಾಡೋಕ್ಕೆ ನಾನು ಇಷ್ಟಪಡಲಿಲ್ಲ.
ಹ್ಮ್ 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 ಓಕೆ.
ನಮ್ಮೂರಲ್ಲೇ ಏನಾದ್ರು ಮಾಡಿ ಅಂತ ಹೇಳಿ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಇನ್ನೊಂದು 3 ಲಕ್ಷ ರೂಪಾಯಿ ನನಗೆ ಬೇಕಾಗಿದೆ.
ಹ್ಮ್ ಹ್ಮ್
ಏನೋ ಒಂದು ನಂಬಿಕೆ ಇದೆ, ಒಳ್ಳೆ ಕೆಲಸ ಮಾಡ್ತೀನಿ ಅನ್ನೋ ನಂಬಿಕೆ ನನಗೂ ಇದೆ.
ಎಸ್. ವೀಕ್ಷಕರ, ಈಗ ಸರ್ ಹೇಳಿದ ಹಾಗೆ ಗೌರಿಬಿದನೂರ ಸಮಗ್ರ ಇತಿಹಾಸವನ್ನ ಒಳಗೊಂಡಂತ ಪುಸ್ತಕ ಇದು. ಆಕ್ಚುಲಿ ಗೌರಿಬಿದನೂರ ವೀಕ್ಷಕರು ಸಾಕಷ್ಟು ಜನ ನಮ್ಮ ಚಾನೆಲ್ ನ ನೋಡ್ತಿರ್ತೀರಿ. ಸೊ ಸಾಧ್ಯವಾದಷ್ಟು ಗೌರಿಬಿದನೂರಿನ ಒಂದು ಇತಿಹಾಸ ಹೊರಗಡೆ ಬರೋದಕ್ಕೆ, ಇಂಥ ಒಂದು ಕೃತಿ ಹೊರಗಡೆ ಬರೋದಕ್ಕೆ ತಾವು ಆದಷ್ಟು ಧನ ಸಹಾಯ ಮಾಡಿ ಸರ್ನ ಒಂದು ಆರ್ಥಿಕ ಸಮಸ್ಯೆನ ನೀಗಿಸಿ ಅನ್ನೋ ಒಂದು ವಿಷಯನ ನಾನು ನಮ್ಮ ಚಾನೆಲ್ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಸೊ ಯಾಕೆಗೋಸ್ಕರ ಅಂದ್ರೆ ಇದು ನಮ್ಮ ಪೀಳಿಗೆ ಮತ್ತೆ ನಮ್ಮ ಮುಂದಿನ ಒಂದು ಪೀಳಿಗೆ ಗೊತ್ತಾಗುವಂತ ಒಂದು ಸಮಗ್ರ ಒಂದು ಕೃತಿಯಾಗಿರ್ತದೆ ಇದು. ಸೊ ಹಾಗಾಗಿ ನಾನು ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ, ಸಾಕಷ್ಟು ಗೌರಿಬಿದನೂರ ಮೇಲೆ ಅಭಿಮಾನಿಗಳಿರುವಂತರು ಈ ಒಂದು ಪುಸ್ತಕ ಹೊರಗಡೆ ಬರೋದಕ್ಕೆ ಸಹಾಯ ನೀಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.